ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಯಾರ್ಯಾರು ಮಂಡ್ಯ ಜನರ ಸಂತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತಾ ಇದ್ದೀರಾ, Please SUBSCRIBE ಮಾಡ್ಕೊಳ್ರಪ್ಪ. ಈ ವಿಡಿಯೋನಾದ್ರೂ ಇಷ್ಟ ಆದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ಸ್ ಕೂಡ ಮಾಡ್ರಪ್ಪ. ಸೊ ಏನಪ್ಪ, ಯಾಕೋ ಮನ್ಸಲ್ಲಿ ಒಂಚೂರು ಭಯ ಆಯ್ತೈತೆ. ಗಂಡ್ಸಾಗಿ ಭಯ ಬೀಳ್ಬಾರ್ದು, ಆದ್ರೂ ಯಾಕೋ ಭಯ ಆಯ್ತೈತೆ. ಈ ಕಳ್ಮಂಜ ಎಲ್ಲ ಹಾಳಾಗೋದು, ನನ್ನ ಪಕ್ಕ ಇದ್ದಿದ್ರೆ ಒಂಚೂರು ಧೈರ್ಯ ಬರೋದು. ಸೊ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಓಡಾಡೋದೇ ಆಗೋಯ್ತು. ಎಲ್ಲೂ ಬರ್ಲಿಲ್ಲ ಆ ಯೂಟ್ಯೂಬ್ ರಾಮಕ್ಕ. ಅಯ್ಯೋ, ಅಜ್ಜಿ ಕಳಿಸ್ತೀನಿ ಅಂತ ಹೋಗಿ ಕಳಿಸ್ಲೇ ಇಲ್ವಲ್ಲಪ್ಪ.
ಅಣ್ಣ, ಏನು ಇಷ್ಟೊಂದು ಖುಷಿ ಆಗಿದ್ಯಲ್ಲ, ಏನ್ ಸಮಾಚಾರ? ಲಾಸ್ಟ್ಗೆ ಯೂಟ್ಯೂಬ್ ರಾಮಕ್ಕನ ಹತ್ರ ಮಾತಾಡಕ್ ಅವಕಾಶ ಸಿಕ್ತು ಅಂತನಾ?
ಏ ಮಜಾ, ನಿಜ ಹೇಳೋ, ಖುಷಿಯಾಗಿದ್ದೀನಾ? ಒಳಗೊಳಗಡೆನೆ ಮನ್ಸೊಳಗೆ ಭಯ ಆಯ್ತದೆ, ಏನಪ್ಪ ಮಾತಾಡೋದು ಅಂತ ಮಾತೇ ಬರ್ತಿರ್ಲಿಲ್ಲ. ಎಲ್ಲ ಹೋಗಿದೆ ನೀನು, ನಿನ್ನೆ ಗ್ಯಾಪಸ್ಕೊಂಡು ನಿಂತಿದ್ದೆ ಕಣಲೇ.
ಅಣ್ಣ, ಭಯ ಭಯ ಆಗ್ತೈತ, ಭಯ ಭಯ. ಈ ಮಂಜ ಇರೋವರೆಗೂ ಏನು ಹೆದರ್ಕೋಬೇಡ, ಎಲ್ಲ ಕೂಲ್ ಕೂಲ್.
ಏ ಆದ್ರೂ ಮಜಾ, ಯಾಕೋ ಮನ್ಸಲ್ಲಿ ಭಯ ಭಯ ಆಯ್ತೈತೆ, ಹೆಂಗ್ಲಾ ಮಾತಾಡೋದು ಯೂಟ್ಯೂಬ್ ರಾಮಕ್ಕನ ಹತ್ರ?
ಅಣ್ಣ, ನನ್ ಜೊತೆ ಹೆಂಗ್ ಮಾತಾಡ್ತೀಯೋ ಹಂಗೆ ಮಾತಾಡು, ಏನು ಹೆದರ್ಕೋಬೇಡ. ನಮ್ಮ ಅಕ್ಕ ಬೋ ಒಳ್ಳೆಯವಳು.
ಏ ಕಳ್ಮಂಜ, ನಾನೇನು ಬೋ ಕೆಟ್ಟೋನಾ? ನಾನು ಒಳ್ಳೇನೆ.
ಈ ಕಾಳ್ಮಂಜ ಗುಬೆ ಕಂಡವನು ನನ್ಕಿಂತ ಮೊದ್ಲೇ ಬಂದ್ಬಿಟ್ಟವನಲ್ಲ.
ಅಯ್ಯೋ ಏನಪ್ಪ ಇದು, ಹೆಣ್ಣನ್ ಕಳ್ಸು ಅಂದ್ರೆ ಇದ್ಯಾವ್ದೋ ಸಣ್ಣ ಹುಡ್ಗಿನ್ ಕಳ್ಸೋರಲ್ಲ, ಈ ಹುಡ್ಗಿ ಜೊತೆ ಏನಪ್ಪ ನಾನು ಮಾತಾಡೋದು?
ಅಣ್ಣ, ನೀನೇನು ಮಾತಾಡ್ಬೇಡ, ಈ ಪಿಂಕಿ ಜೊತೆ ನಾನ್ ಮಾತಾಡ್ಕೋಬೇಕು. ಲೇ ಮಂಜ, ನಿನ್ ಜೊತೆ ಏನು ಮಾತಾಡೋದು? ನಾನು ಏನು ಮಾತಾಡೋದಿಲ್ಲ ಕಣಲೇ. ಏ ಪಿಂಕಿ, ಎಮ್ಮೆ ಕಳ್ಳೋಳೆ, ಹಂಗ ಅನ್ಕೊಂಡ್ ಅನ್ಕೊಂಡೆ ಅಷ್ಟೊತ್ತಿಂದ ನನ್ ಜೊತೆ ಮಾತಾಡ್ತಾನೆ ಇದೆಯಲೇ. ಥು, ಎಮ್ಮೆ ಕಣ್ಣೋನು ಏನ್ ಹೇಳಿದ್ರು ಅದಕ್ಕೊಂದು ಉತ್ತರನ ಹೊಂಚಿಟ್ಕೊಂಡಿರ್ತಾನೆ. ಏ ಪಿಂಕಿ, ಯೂಟ್ಯೂಬ್ ರಮಕ್ಕ ಬರತಕ ನಾನು ನೀನು ಕಷ್ಟ ಸುಖನ ಮಾತಾಡೋಣ.
ಲೇ ಮಜಾ, ಬೋಗೋ ಯೂಟ್ಯೂಬ್ ರಾಮಕ್ಕನ ಕರ್ಕಬಾ, ಇದು ಯಾರೋ ಪಿಂಕಿನ್ ಕರ್ಕೊಂಬಂದು ನಿಲ್ಸ್ಕೊಂಡ್ ಮಾತಾಡ್ತಿದ್ಯಲ್ಲ ಲೇ.
ಅಣ್ಣ, ನಿನ್ಗೆ ದುಃಖ, ನನಗೆ ಖುಷಿ ಖುಷಿ. ಅಣ್ಣ, ಅಕ್ಕ ಬಂದ್ಲು, ಅಕ್ಕ ಬಂದ್ಲು.
ಲೇ ಮಜಾ, ಸುಮ್ನೆ ಇರೋ, ನಂಗೆ ಮನ್ಸೊಳಗೆ ಭಯ ಆಯ್ತೈತೆ ಕಣೋ, ಭಯ, ಸುಮ್ನೆ ಇರೋ ಲೇ.
ಅಣ್ಣ, ನಮ್ ಯೂಟ್ಯೂಬ್ ರಾಮಕ್ಕ ಹುಲಿನ ಸಿಂಹನ, ನೀನ್ ಹೆದರ್ಕೊಳಕ್ಕೆ, ನೀನೇನ್ ಹೆದರ್ಕೋಬೇಡ, ಮಾತಾಡು ಮಾತಾಡು. ಲೇ ಗೂಬೆ ನನ್ ಮಗ ಮಂಜ, ಅವರು ಮಾತಾಡ್ಕೊಳ್ಳಿ, ಬಾಯಿ ಮುಚ್ಕೊಂಡು ಸುಮ್ಮನೆ ನಿಂತ್ಕೊ, ನೀನೇ ಮಾತಾಡ್ತಾ ಇದೆಯಲ್ಲ ಅವಾಗಿಂದ. ಏ ಪಿಂಕಿ, ನಿನ್ನ ನೋಡ್ತಾ ಇದ್ರೆ ಬಾಯಿಂದ ಮಾತ್ ಮಾತು ಹಂಗಂಗೆ ಬಂದ್ಬಿಡ್ತಾವ್ ಕಣೆ. ಲೇ ತಿಕ್ಕಿ ಮಂಜ, ಹಂಗಂಗೆ ಬರಕ್ಕೆ ತಲೆಯಲ್ಲಿ ಹುಟ್ಟೋ ಕೂದ್ಲೇನ ಇವು? ಮಾತು ಕಣೋ, ನಾವ್ ಆಡಿದ್ರೆ ಮಾತ್ರ ಬರೋದು, ಬಾಯಿ ಮುಚ್ಕೊಂಡು ನಿಂತ್ಕೊ ನೀನು. ಏ ಪಿಂಕಿ, ನನ್ ಜೊತೆ ಸೇರ್ಕೊಂಡು ಬೋ ಬುದ್ಧಿವಂತ ಆಗ್ಬಿಟ್ಟಿದ್ಯಾ ಕಣೆ ನೀನು. ಹಿಂಗೇ ನನ್ ಜೊತೆನೇ ಇರು, ಇನ್ನೂ ಬುದ್ಧಿವಂತ ಆಗ್ಬಿಡ್ತೀಯ. ಏ ಗೂಬೆ ಕಣ್ಣೋನೆ, ನಿನ್ ಜೊತೆ ಮಾತಾಡಿದ್ಮೇಲೆ ಇರೋ ಬುದ್ಧಿನೂ ಕಮ್ಮಿ ಆಗೋಗಿದೆ. ಆ ನಿನ್ ಜೊತೆ ಮಾತಾಡೋದನ್ನೇ ಬಿಟ್ಬಿಡ್ಬೇಕು ನಾನು. ಏ ಪಿಂಕಿ, ಆಗಲ್ಲ ಬಿಡಲೇ, ಈ ಜನ್ಮದಲ್ಲಿ ಆಗಲ್ಲ ಕಣೆ. ನಾನ್ ನಿನ್ನನ್ನ ಬೈತಾ ಇರ್ಬೇಕು, ನೀನ್ ನನ್ನನ್ನ ಹೊಗಳ್ತಾ ಇರ್ಬೇಕು, ಇದೇ ಕಣೆ ಫ್ರೆಂಡ್ಶಿಪ್.
ಏ ಮಜಾ, ನಂಗೆ ಬೋ ಕನ್ಫ್ಯೂಸ್ ಆಗ್ಬಿಡ್ತು ಕಣ. ನೀನು ಪಿಂಕಿ ಜೊತೆ ಮಾತಾಡಕ್ಕೆ ಬಂದ, ಇಲ್ಲ ನಾನು ಯೂಟ್ಯೂಬ್ ರಾಮಕ್ಕನ ಜೊತೆ ಮಾತಾಡಕ್ ಬಂದೋ, ಏನ್ ಬಂದೋ ಅಂತಾನೆ ಗೊತ್ತಾಯ್ತಾ ಇಲ್ಲ ಕಣೋ. ನೀನ್ ಮಾತ್ರ ಮಾತಾಡ್ತಾ ಇದ್ಯಾ, ನಾನ್ ಮಾತ್ರ ಬಾಯಿ ಮುಚ್ಕೊಂಡು ಸುಮ್ಮನೆ ನಿಂತಿದ್ದೀನಿ ಕಣ ಮಂಜ. ಲೇ ಒಂದ್ ನಿಮಿಷ ಸುಮ್ಮನೆ ಇರಲೇ.
ಅಣ್ಣ, ಮಾತಾಡು ಮಾತಾಡು, ಒಳ್ಳೆ ಚಾನ್ಸು, ಮಾತಾಡು. ಏ ಗೂಬೆ ಕಣ್ಣೋನೆ, ನೀನೇ ಕಪ್ಪೆ ತರ ವಟ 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 ಅಂತ ಮಾತಾಡ್ತಾ ಇದ್ರೆ ಅವ್ರು ಏನ್ ಮಾತಾಡ್ತಾರೋ, ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳಲೆ. ಅಕ್ಕ, ಯೂಟ್ಯೂಬ್ ರಮಕ್ಕ ಬಿಟ್ರೆ ಇವನು ಇವತ್ತೆಲ್ಲ ಮಾತಾಡ್ತಾ ಇರ್ತಾನೆ. ಈ ಕಳ್ಮಂಜ. ಮಾತಾಡಕ್ಕ ನೀನು ಗಂಜೊತೆ. ಯೂಟ್ಯೂಬ್ ರಮಕ್ಕ ಮಾತಾಡು ಮಾತಾಡು, ಬೋ ಖುಷಿಯಾಗಿ ಮಾತಾಡು.
ಏ ಮಂಜ, ಕಳ್ಮಂಜ, ನನ್ಕಿಂತ ಖುಷಿ ನಿನ್ಗೆ ಆಗತ್ತೆ. ಆ, ನಿನ್ ಖುಷಿನೇ ಕಣ್ಮೇಲೆ ಮುಖದ ಮೇಲೆ ಎಲ್ಲ ಕಾಣ್ತೈತೆ ಕಣಲೇ.
ಅಕ್ಕ, ನೀನು ಈ ಕಡೆ ಬಾ, ಮಾತಾಡಿವಂತೆ.
ಏ ಕಳ್ಮಂಜ, ನೀನ್ಯಾಕೋ ಪಿಂಕಿ ಪಕ್ಕದಲ್ಲಿ ಓಡೋದೆ?
ಅಕ್ಕ, ಪಿಂಕಿ ಎಲ್ಲೋ ನಾನಲ್ಲೇ, ಪಿಂಕಿ ಎಲ್ಲೋ ನಾನಲ್ಲೇ, ಈ ಜೀವ ಪಿಂಕಿ ಎಲ್ಲೇ, ಈ ಜೀವ ಪಿಂಕಿ ಎಲ್ಲೇ. ಥೂ, ನಾಯಿ ನನ್ ಮಗನೇ, ನೀನು ನಿನ್ನ ಹಾಡು ನಿನಗೆ ಮೆಚ್ಕೋಬೇಕು ಅಷ್ಟೇ, ಯಾರು ಮೆಚ್ಕೊಳ್ಳಲ್ಲ ನಿನ್ನ ಹಾಡನ್ನ.
ನನ್ನ ಹೆಸರು ಯೂಟ್ಯೂಬ್ ರಮಕ ಅಂತ. ನನಗೆ ಕೆಲವೊಂದು ಡೌಟ್ಸ್ ಇದೆ, ಅದನ್ನ ಬಗೆಹರಿಸ್ಬಿಡ್ತೀರಾ ನೀವು?
ಅಕ್ಕ, ನಮ್ ಸ್ಕೂಲಲ್ಲಿ ಮೇಸ್ಟ್ರೇ ಡೌಟ್ ನ ಕ್ಲಿಯರ್ ಮಾಡಲ್ಲ, ಇನ್ ಈ ಗಂಡ ಏನ್ ಕ್ಲಿಯರ್ ಮಾಡ್ತಾರಕ್ಕ ನಿನ್ ಡೌಟ್ ನ? ಲೇ ಗೂಬೆ ನನ್ ಮಗನೇ ಮಂಜ, ಸ್ಕೂಲಲ್ಲಿ ಮೇಸ್ಟ್ರು ಡೌಟ್ ನ ಕ್ಲಿಯರ್ ಮಾಡೋದು ಬೇರೆ, ಇಲ್ಲಿ ಯೂಟ್ಯೂಬ್ ರಾಮಕ್ಕನ ಡೌಟ್ ಕ್ಲಿಯರ್ ಮಾಡೋದು ಬೇರೆ. ಎರಡಕ್ಕೂ ಒಂದು ಮ್ಯಾಚ್ ಮಾಡ್ಬೇಡ ಕಣಲೇ. ಲೇ ಪಿಂಕಿ, ನಾನು ನೀನು ಮ್ಯಾಚಿಂಗ್ ಆಗೋಣ ಇಲ್ಲಂದ್ರೆ? ಲೇ ಗೂಬೆ ಕಣನೆ, ನಿನ್ನ ಯಾವ ನಾಯಿನೂ ಮ್ಯಾಚ್ ಮಾಡ್ಕೊಳ್ಳಲ್ಲ, ಹೋಗ ಆ ಕಡೆ.
ಯಪ್ಪಾ ದೇವ್ರೆ, ಇವ್ರು ಡೌಟ್ ಕ್ಲಿಯರ್ ಮಾಡೋದು ಇಲ್ಲಾಂದ್ರೆ ಇವ್ರು ಜಗಳ ಬಿಡ್ಸೋದು ಏನು ಗೊತ್ತಾಯ್ತಾ ಇಲ್ವಲ್ಲಪ್ಪ ನನ್ಗೆ.
ನೀವೇನು ಬೇಜಾರು ಮಾಡ್ಕೋಬೇಡಿ, ನಮ್ಮ ಮಂಜ ಹಿಂಗೆ ಸ್ವಲ್ಪ ತರಲೆ ಮಾಡ್ತಾನೆ, ಆದರೆ ಮನ್ಸು ಮಾತ್ರ ತುಂಬಾನೇ ಒಳ್ಳೇದು. ಆ, ನೀವೇನು ಅನ್ಕೋಬೇಡಿ.
ಅಕ್ಕ, ಅವ್ರೇನು ಅನ್ಕೊಳ್ಳಲ್ಲ, ನೀನ್ ಮಾತಾಡು ಮಾತಾಡು. ಲೇ ಗೂಬೆ ನನ್ ಮಗನೇ, ಆ ಯೂಟ್ಯೂಬ್ ರಾಮಕ್ಕ ಕೇಳಿದ್ದು ಪ್ರಶ್ನೆಗೆ ಆ ಗಂಡು ಉತ್ತರ ಕೊಡ್ತಾರೆ, ನೀನ್ ಯಾಕೆ ಉತ್ತರ ಕೊಡ್ತೀಯಾ? ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳ. ಏ ಪಿಂಕಿ, ನೀನು ನನ್ಗೆ ಪ್ರಶ್ನೆ ಕೇಳು, ನಾನ್ ನಿಂಗೆ ಉತ್ತರ ಕೊಡ್ತೀನಿ. ಲೇ ಗೂಬೆ ಕಣ್ಣನೆ, ನೆಟ್ಟಿಗೆ ಮೇಷ್ಟ್ರು ಕೇಳೋ ಪ್ರಶ್ನೆಗೆ ಉತ್ತರ ಕೊಡಕ್ ಬರಲ್ಲ, ಇನ್ ನಾನ್ ಕೇಳ್ಬಿಟ್ರೆ ಇಲ್ಲ ತಲೆ ಸುತ್ತಿ ಬಂದ್ ಬಿದ್ದೋಯ್ತ್ಯಾ. ಸುಮ್ಮನೆ ಇರು, ಬಾಯಿ ಮುಚ್ಕೊಂಡು.
ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಆ, ಈ ಪಿಂಕಿ ಮಂಜನ್ ಕಿತ್ತಾಟದಲ್ಲಿ ನಾನು ಗಂಡನ ಏನು ಕ್ವಶನ್ ಮಾಡೋದು ಅಂತಾನೆ ಮರ್ತೋಯ್ತಾ ಇದ್ದೀನಿ. ಆ, ಇಲ್ಲ, ಒಳ್ಳೊಳ್ಳೆ ಕ್ವಶನ್ನ ಕೇಳ್ತೀನಿ. ಮುಂದೆ ಒಳ್ಳೊಳ್ಳೆ ಕಾಮಿಡಿ ವಿಡಿಯೋನು ಕೂಡ ಬರುತ್ತೆ, ನೋಡೋದನ್ನ ಮಿಸ್ ಮಾಡ್ಕೋಬೇಡಿ. ಆ, ಯಾರ್ಯಾರು ಮಂಡ್ಯ ಜಾಣರ ಸಂತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಪ್ಪ. ನಿಮ್ಮನೆ ಯೂಟ್ಯೂಬ್ ರಮಕ್ಕನಿಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಲೈಕ್ ಮಾಡ್ರಪ್ಪ, ಕಮೆಂಟ್ಸು ಕೂಡ ಮಾಡ್ರಪ್ಪ. ಬರ್ಲೇನಪ್ಪ, ಎಲ್ರಿಗೂ ಕೂಡ ಒಳ್ಳೇದಾಗಲಿ.